Audio Jungle.
ನಮಸ್ಕಾರ, vashishth kranti news ಚಾನೆಲ್ಗೆ ಸ್ವಾಗತ. ನಾನು ವಿನಾಯಕ್ ಶ್ರೀಕಾಂತ್ ಚೌಗುಲಿ.
ಚಿಕ್ಕೋಡಿ ತಾಲೂಕಿನ ಶಿರಗಾಂವ್ ಗ್ರಾಮ ಪಂಚಾಯತಿಯಲ್ಲಿ ಹಗರಣದ ತನಿಖೆಗಾಗಿ ಇವತ್ತು ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರಂದು ಚಿಕ್ಕೋಡಿ ತಾಲೂಕಾ ಪಂಚಾಯತ್ ಕಚೇರಿ ಎದುರಿಗೆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಪ್ರತಿಭಟನೆ ಮತ್ತು ಧರಣಿ. ಚಿಕ್ಕೋಡಿ ತಾಲೂಕಿನ ಶಿರಗಾಂವ್ ಗ್ರಾಮ ಪಂಚಾಯತಿಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಶಿರಗಾಂವ್ ಘಟಕದ ಅಧ್ಯಕ್ಷರಾದ ಅನಿಲ್ ನಾವಿ ಇವರ ನೇತೃತ್ವದಲ್ಲಿ ಪ್ರತಿಭಟನೆ ಮತ್ತು ಧರಣಿ ನಡೆಯಿತು. ಅನಿಲ್ ನಾವಿ ಮಾತನಾಡಿ, ಶಿರಗಾಂವ್ ಗ್ರಾಮ ಪಂಚಾಯತಿಯಲ್ಲಿ ನರೇಗಾ ಹಾಗೂ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಮಷಿನರಿ ಜೆಸಿಬಿ ಮೂಲಕ ಕಾಮಗಾರಿ ಮಾಡಿಸಿ ಸುಳ್ಳು ಬಿಲ್ಲುಗಳನ್ನು ಸೃಷ್ಟಿಸಿ ಪಿಡಿಒ ಮತ್ತು ಅಧ್ಯಕ್ಷರು ಲೂಟಿ ಹೊಡೆದಿದ್ದಾರೆ. ಇದರ ಬಗ್ಗೆ ಈಗಾಗಲೇ ದೂರು ನೀಡಿದರೂ ಯಾವುದೇ ತರಹದ ಕ್ರಮ ಆಗಿಲ್ಲ ಎಂದು ಹೇಳಿದರು. ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕಾ ಅಧ್ಯಕ್ಷ ಸಂಜು ಬಡಿಗೇರ್ ಮಾತನಾಡಿ, ಗ್ರಾಮ ಪಂಚಾಯತಿಗಳ ಹಗರಣಗಳ ಬಗ್ಗೆ ತನಿಖೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸಬೇಕು, ಇಲ್ಲವಾದರೆ ಜಿಲ್ಲಾ ವ್ಯಾಪ್ತಿಯಲ್ಲಿ ಉಗ್ರ ಪ್ರತಿಭಟನೆ ನಡೆಸಲಾಗುವುದು ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಸಮಾಜ ಸೇವಕ ಚಂದ್ರಕಾಂತ್ ಹುಕ್ಕೇರಿ ಮಾತನಾಡಿ, ಗ್ರಾಮೀಣ ಭಾಗಗಳ ಅಭಿವೃದ್ಧಿಯಾಗಬೇಕು, ಮೂಲಭೂತಗಳ ಸೌಕರ್ಯಗಳು ಗ್ರಾಮೀಣ ಜನತೆಗೆ ಸಿಗಬೇಕು ಮತ್ತು ಕಾರ್ಮಿಕರಿಗೆ ಉದ್ಯೋಗ ಸಿಗಬೇಕು ಎಂಬ ಉದ್ದೇಶದಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕೋಟ್ಯಾಂತರ ಹಣವನ್ನು ಗ್ರಾಮ ಪಂಚಾಯತಿಗಳಿಗೆ ಬಿಡುಗಡೆ ಮಾಡುತ್ತಿದ್ದಾರೆ. ಆದರೆ ಇದರ ಸದುಪಯೋಗ ಆಗದೆ ಉದ್ಯೋಗ ಖಾತ್ರಿ ಯೋಜನೆಯು ಉದ್ಯೋಗ ಖಾತ್ರಿ ಯೋಜನೆಯಾಗಿ ಕಾರ್ಯ ಮಾಡುತ್ತಲಿದೆ. ಗ್ರಾಮ ಪಂಚಾಯತಿಗಳ ಕಡತಗಳನ್ನು ಮತ್ತು ಕಾಮಗಾರಿಗಳನ್ನು ಪರಿಶೀಲಿಸಿ ಭ್ರಷ್ಟರ ವಿರುದ್ಧ ಕ್ರಮ ಆಗಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಉಪಾಧ್ಯಕ್ಷರಾದ ಸಂತೋಷ್ ಪೂಜಾರಿ, ಪ್ರತಾಪ್ಗೌಡ ಪಾಟೀಲ್, ಕಾರ್ಯಕರ್ತರಾದ ಯುವರಾಜ್ ಕಾಂಬ್ಳೆ, ಮಾಳಪ್ಪ ಕರೆನ್ನವರ್, ಸಂತೋಷ್ ತಳವಾರ್, ರಮೇಶ್ ಡಂಗೇರ್, ಸೌರಭ್ ಹಿರೇಮಠ್, ಕಮಲ್ ತಹಶೀಲ್ದಾರ್, ಅರ್ಮನ್ ಸೈಯದ್, ಶಿವರಾಜ್ ಮದಾಳಿ, ಸಚಿವ್ ದೊಡ್ಮನಿ, ಶಿವಾಜಿ ಖಾಡೆ, ಸಂತೋಷ್ ಕುರ್ನೆ, ಅಮೂಲ್ ನಾವಿ, ಕಪಿಲ್ ಕೋರಿ, ರುದ್ರಯ್ಯ ಹಿರೇಮಠ್, ಉದಯ್ ಸಿಂಗೆ, ಅನಿಲ್ ಕಟ್ಟಿ, ದೀಪಕ್ ಸಾಳುಂಕೆ, ದುರ್ದುಂಡಿ ಬಡಗೇರ್, ರಾಘವೇಂದ್ರ ಕರೆನ್ನವರ್, ದಶರಥ್ ಭೋಸ್ಲೆ, ಯುವರಾಜ್ ಸಂಕೆ, ಸುರಜ್ ತೋರ್ಸೆ ಹಾಗೂ ನೂರಾರು ಸಂಖ್ಯೆಯಲ್ಲಿ ಕರವೇ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ವಿನಾಯಕ್ ಚೌಗ್ಲಾ.
ನ್ಯಾಯಕ್ಕಾಗಿ ಹೋರಾಟ, ಬೇಕೇ ಬೇಕು, ಬೇಕೇ ಬೇಕು.
ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಗ್ರಾಮೀಣ ಪ್ರದೇಶ ಅಭಿವೃದ್ಧಿ ಆಗಲಿ ಅಂತ ಸಾಕಷ್ಟು ಯೋಜನೆಗಳು ಮಾಡಿದರು. ಆದರೆ ಇಲ್ಲಿ ಗ್ರಾಮೀಣ ಪ್ರದೇಶ ಅಧಿಕಾರಿಗಳು ಏನು ಮಾಡೋದಂದ್ರೆ ಆ ಯೋಜನೆಗಳು ಸರಿಯಾಗಿ ಯೂಸ್ ಮಾಡಿದ್ರೆ ಅದು ದುರುಪಯೋಗ ತಗುವಂಥ ಕೆಲಸ ಆಗತೈತಿ. ಅದನ್ನು ಅಲ್ಲಿ ಭ್ರಷ್ಟಾಚಾರ ನಡೆದೈತಿ. ನಾವು ಸಾಕಷ್ಟು ಸರ್ತಿ ರಾಜ್ಯ ಸರ್ಕಾರಕ್ಕಾಗಲಿ ಮೇಲಾಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ಅದನ್ನು ಪ್ರಯೋಜನ ಆಗಿಲ್ಲ. ಇವತ್ತೇನು ಮಾಡೋದು ಅಂದ್ರೆ ಇಲ್ಲಿ ತಾಲೂಕ್ ಪಂಚಾಯತಿ ಕಚೇರಿ ಮುಂದೆ ಸಾಂಕೇತಿಕವಾಗಿ ಧರಣಿ ಮುಖಾಂತರ ನಾವು ಸರ್ಕಾರಕ್ಕೆ ಮತ್ತು ಮೇಲ್ಕ ಮೇಲಾಧಿಕಾರಿಗಳು ಏನು ಒತ್ತಾಯ ಮಾಡ್ತೇವೆ ಅಂದ್ರೆ, ಶಿರಗಾಂವ್ ಗ್ರಾಮ ಪಂಚಾಯತಿ ಸಾಕಷ್ಟು ಹಗರಣಗಳಾಗಿದ್ದಾವು, ಭ್ರಷ್ಟಾಚಾರ ಮಾಡೋದವರು ಕೂಲಿ ಕಾರ್ಮಿಕರಿಗೆ ಕೆಲಸ ಕೊಡಕತ್ತಿಲ್ಲ, ಆ, ಇವೆಲ್ಲಾನು ನಾವು ಆ, ನಾವು ಇದನ್ನ ಖಂಡಿಸ್ತೇವೆ. ಮತ್ತು ಏನು ಅಲ್ಲಿ ಅದು ಪಂಚಾಯತಾಗ ಏನು ಹಗರಣ ನಡೆದವಲ್ಲ, ಅದನ್ನ ತನಿಖೆ ಮಾಡಿ ಯಾರು ತಪ್ಪಿಸ್ತಿದಾರಲ್ಲ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ತಗೋರಿ ಅಂತ ನಾವು ಈ ಹೋರಾಟ ಮುಖಾಂತರ ಸರ್ಕಾರಕ್ಕೆ ಮೇಲಾಧಿಕಾರಿಗಳು ಒತ್ತಾಯ ಮಾಡ್ತೇವೆ.
ರಾತ್ರಿ ಎಂಟು ಗಂಟೆಗೆ ಕೀಲಿ ತೆಗೆದಾರ.
ಹೌದು.
ಕೀಲಿ ತೆಗ್ಯಾಕ ಪರವಾನಗಿ ಯಾರ ಕೊಟ್ಟಿರ್ಬೋದು.
ಹಾಂ.
ಅವ್ರು ಅಂಥವ್ರ ಮ್ಯಾಗ ಮತ್ತೆ ಕೀಲಿ ತೆಗೆದು ಒಳಗೆ ಹೋದವ್ರ ಮೇಲೆ ಯಾವ ರೀತಿ?
ಅವ್ರ ಮೇಲೆ ಭೀ ನಾ ತನಿಖೆ ಮಾಡ್ರಿ ಮತ್ತು ಕ್ರಮ ಆಗಲಿ ಅಂತ ನಾವು ಸರ್ಕಾರಕ್ಕೆ ಒತ್ತಾಯ ಐತಿ.
ಈಗಾಗಲೇ ಅದು ಶಿರಗಾಂವ್ ಪಂಚಾಯತಿ ಭಾಳಷ್ಟು ಹೋರಾಟ ಆಗಿದ್ದಾವೆ, ಭಾಳಷ್ಟು ಅಲ್ಲಿ.
ಹೌದು, ನಾವು ಸಾಕಷ್ಟು ಸತಿ ಮನವಿ ಕೊಟ್ಟಿದ್ದು, ಹೋರಾಟ ಮಾಡಿದ್ದು.
ಹಾಂ, ಭಾಳಷ್ಟು ಸಲ ಆಗಿದಾವು. ಆದರೂ ಕೂಡ ಅಲ್ಲಿ ಏನೋ ಒಂದು.
ಆದ್ರೂ ಭ್ರಷ್ಟಾಚಾರ ವಿರುದ್ಧ ಯಾರೂ ಕ್ರಮ ತಗೋಕ್ ಮುಂದಾಗಲಿಲ್ಲ. ಆ, ಅದಕ್ಕಾಗಿ ನಾವು ಇವತ್ತು ಧರಣಿ ಕೂತಿದ್ದೀವಿ. ಇನ್ನಾದ್ರೂ ಸರ್ಕಾರ ಆಗಲಿ ಮೇಲಾಧಿಕಾರಿಗಳು ಅಲ್ಲಿ ತನಿಖೆ ಮಾಡಿ ಯಾರು ತಪ್ಪು ಮಾಡಿದಾರೆ ಅವ್ರ ಮೇಲೆ ಕಾನೂನು ಕ್ರಮ ತಗೋರಂತ ನಾವು ಈ ಧರಣಿ ಮುಖಾಂತರ ಒತ್ತಾಯ ಐತ್ರಿ ಸರ್.
ಕ್ರಮ ತಗೊಲಿಲ್ಲ ಅಂದ್ರೆ ಏನ್ ಮಾಡ್ತೀವಿ ಸರ್?
ಮತ್ತು ನಮ್ಮ ನಮ್ಮ ಹೋರಾಟ ನಿರಂತರವಾಗಿ ಇರ್ತೈತ್ರಿ.
ನಿಮ್ಮ ಹೆಸರು ರೀ?
ಸಂಜು ಬಡಿಗೇರ್ ಅಂತ.